ಚುನಾವಣೆ ಬಂದಿದೆ, ಎಲ್ಲರ ಮನೆ ತಕ್ಕೂ ಎಲ್ಲರೂ ಹೋಗ್ತಾರೆ, ಹಂಗೆ ಅವರು ಅಭ್ಯರ್ಥಿಯಾಗಿ ಹೋಗಿದ್ದಾರೆ. ಅದರಿಂದ ನಾನು ಅದನ್ನು ಅಪರಾಧ ಅಥವಾ ತಪ್ಪು ಅಂತ ಹೇಳಲ್ಲ, ತೀರ್ಮಾನ ತಗೊಳ್ಳೋರು. ಇದೇ ಸ್ವಾಮೀಜಿಯವ್ರನ್ನ, ಇದೇ ನಿರ್ಮಲಾನಂದ ಸ್ವಾಮೀಜಿಯವ್ರನ್ನ ಎಂಥದ್ದು ಫೋನ್ ಟ್ಯಾಪ್ ಯಾರು ಮಾಡಿಸಿದ್ದು ಗೊತ್ತಾ ನಿಮಗೆ? ಗೊತ್ತಿಲ್ವಾ?
ಯಾರು ಹೇಳಿ ಸರ್, ಹೇಳಿ ಸರ್.
ಯಾರ ಸರ್ಕಾರ ಅದಾರ ಗೊತ್ತಾವಲ್ಲಿ
ಅಲ್ಲಿ ನಿಮ್ಮ ಬಾಯಿಂದ ಹೇಳಿ ಸರ್, ನಮ್ಗೆ ನೀವು ಹೇಳಿ.
ಮತ್ತೆ ಹೇಳ್ಬೇಕಲ್ಲ ನೀವು.
ನೀವು ಹೇಳಿದ್ರೆ ನಾವು ಹೇಳ್ತೀವಿ.
ಜನತಾದಳದ ಸರ್ಕಾರ ಅಲ್ವಾ? ಜನತಾದಳದ ಸರ್ಕಾರ ಮಾನ್ಯ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಇದ್ದಾಗ ಇದೇ ನಿರ್ಮಲಾನಂದ ಸ್ವಾಮೀಜಿಯವರು ಫೋನ್ ಟ್ಯಾಪ್ ಮಾಡಿದ್ರಲ್ಲ, ಅದಕ್ಕಿಂತ ಬೇಕಾ ಒಂದು ಧರ್ಮಪೀಠಕ್ಕೆ ಅಗೌರವ? ಇದಕ್ಕಿಂತ ಬೇಕಾ? ಇದಕ್ಕಿಂತ ಬೇಕಾ ಮರ್ಯಾದೆ?
ಅವಮಾನ.
ಹಾಂ, ಸೊ ದಯಮಾಡಿ ಎರಡನೇ ಮಠ ಹುಟ್ಟಾಕ್ತಾರೆ ಯಾರು ಕೆಂಗೇರಿನಲ್ಲಿ? ನಾನು ಅಲ್ಲಿದ್ದೆ ಅವಾಗ, ನಾನು ಜನತಾದಳದಲ್ಲೇ ಇದ್ದೆ. ಬಾಲಗಂಗಾಧರನಾಥ ಸ್ವಾಮೀಜಿಯ ವಿರುದ್ಧ ಎರಡನೇ ಮಠವನ್ನು ಪ್ಯಾರಲಲ್ಲಾಗಿ ಬೆಳೆಸ್ಬೇಕು ಅಂತ ಮಾಡಿದವ್ರು ಯಾರು? ಸೊ ನೋಡಿ, ಅವ್ರು ಇವಾಗ ಜ್ವರ ಬಂದಾಗ ಡಾಕ್ಟ್ರ್ ಹತ್ರಕ್ಕೆ ಹೋಗೋದು ಸಹಜ. ಹಾಗೆ ಚುನಾವಣೆ ಬಂದಿದೆ, ಚುನಾವಣೆ ಸಂದರ್ಭದಲ್ಲಿ ಎಲ್ಲರ ಹತ್ರ ಹೋಗ್ತಾವ್ರೆ. ಅವರುಗಳು ಇವ್ರ ಪರ ಇರಬೇಕು ಅನ್ನೋದಕ್ಕೆ ಏನಾದ್ರು ಒಂದು ಬಲವಾದಂಥ ಬೇಕಲ್ಲ. ಒಂದು ಕಡೆ ಎಸ್ ಎಂ ಕೃಷ್ಣವರು ಅವ್ರಿಗೆ ಅವಕಾಶ ಸಿಕ್ಕಿದಾಗ ಎರಡನೇ ಬಾರಿ ಅದನ್ನು ನಿರಾಕರಿಸಿ ಖಡಕ್ಕಾಗಿ ತಪ್ಪಿಸಿದಂಥವರು ಜನತಾದಳ. ಎರಡನೇದು ಸ್ವಾಮೀಜಿಯವರು ಫೋನ್ ಟ್ಯಾಪ್ ಮಾಡಿದಂಥದ್ದು ಇವತ್ತಿನ ಸ್ವಾಮೀಜಿಯವರ ಬಗ್ಗೆ ಇದೇ ಮಾನ್ಯ ಜನತಾದಳದ ಸರ್ಕಾರ ಇದ್ದಾಗ, ಅವರೇ ಮುಖ್ಯಮಂತ್ರಿ ಇದ್ದಾಗ ಪ್ಯಾರಲಲ್ಲಾಗಿ ಅವತ್ತು ಕೆ.ಬಿ. ಚಂದ್ರಶೇಖರು, ನಮ್ಮ ಡಿ.ಕೆ. ಶಿವಕುಮಾರು ನಮ್ಮ ವಿರುದ್ಧ ಎಲ್ಲ ಹೋರಾಟ ಮಾಡಿದ್ರು. ಪ್ಯಾರಲಲ್ಲಾಗಿ ಮಠ ಹುಟ್ಟಾಕ್ತಾ ಇದ್ದಾರೆ, ಸಮಾಜಕ್ಕೆ ಇದೆಲ್ಲ ಆತಂಕ ಬೇಡ ಅಂತೇಳಿ ಇದೇ ಕಾಂಗ್ರೆಸ್ನಲ್ಲಿದ್ದಂಥ ಒಕ್ಕಲಿಗರೆಲ್ಲ ನಮ್ಮ ಮೇಲೆ ಗಲಾಟೆ ಮಾಡಿದ್ರು.
ದೊಡ್ಡ ಹೋರಾಟ.
ಆ ಟೈಮ್ನಲ್ಲಿ ಮಾಡಿದಂಥದ್ದು ಇದು.